ಸೂರಜ್ ರಾಜ್ವೀರ್ ತನ್ನ ವೈಭವದಿಂದ ಕೂಡಿರೋ ಪೆಂಟ್ ಹೌಸ್ನ ಮಹಡಿಯಿಂದ ಕೆಳಗಿರೋ ಮುಂಬೈನ ಮಿಂಚಿನ ಬೆಳಕಿನ ಸಮುದ್ರವನ್ನೇ ನೋಡ್ತಿದ್ದ. ಅವನಿಗೆ ಪೂರ್ತಿ ವಿಶ್ವಾಸ ಇತ್ತು, ಆರಾಧನಾ ಖಂಡಿತ ಬರ್ತಾಳೆ ಅಂತ. ಅವನೆದುರು ನಿಂತಿದ್ದ ವಿನಯ್ ಸೂರಜ್ನ ಅಹಂಕಾರದ ಪ್ರತಿಬಿಂಬದಂತಿದ್ದ. ಸೂರಜ್, ವಿನಯ್ ನನ್ನ ಮಾತು ಕೇಳಿದ ಮೇಲೆ ಯಾವ ಹೆಣ್ಣು ತಾನೇ ತಪ್ಪಿಸ್ಕೊಳ್ಳಲು ಸಾಧ್ಯ? ಬೂಟಿನ ಮೇಲೆ ಒಂದು ಪಾನೀಯ ಚೆಲ್ಲಿದ್ದಕ್ಕಿಷ್ಟು ದೊಡ್ಡ ಬೆಲೆ ಕಟ್ಟಬೇಕಾಯಿತು. ಅವಳ ಹಣೆಯಲ್ಲಿ ಬರ್ದಿದೆ. ಆ ಯುವತಿಯ ಆ್ಯಟಿಟ್ಯೂಡ್ ನೋಡಿದ್ಯಾ? ಆ ಗತ್ತು ಅದನ್ನು ಮುರಿಯದಿದ್ದರೆ ನಾನು ಸೂರಜ್ ರಾಜ್ವೀರ್ ಯಾಕಾಗಬೇಕು? ಅವಳು ನಾಳೆ ಬರ್ತಾಳೆ, ನೀನು ಆ ಹೋಟೆಲ್ ರೂಮನ್ನು ಸಿದ್ಧ ಮಾಡು. ಕೇವಲ ವೈಭವ ಅಲ್ಲ, ನನ್ನ ಕ್ರೌರ್ಯದ ಛಾಯೆ ಅಲ್ಲಿರಬೇಕು. ಅವಳು ನಗ್ತಾ ಬರಬೇಕು, ಆದರೆ ಆ ನಗುವಿನ ಹಿಂದೆ ಅವಳ ಆತ್ಮದ ಗೋಳಾಟ ಇರಬೇಕು. ಇದು ಕೇವಲ ಪ್ರತೀಕಾರ ಅಲ್ಲ, ಇದು ಒಂದು ಪಾಠ. ಸೂರಜ್ ರಾಜ್ವೀರ್ನ ದ್ವೇಷದ ಲಿಸ್ಟ್ನಲ್ಲಿ ನಂಬರ್ 1 ಅಂದರೆ ಅದರ ಅರ್ಥ ಏನು ಅಂತ ಅವಳು ಅರ್ಥಕೊಳ್ಬೇಕು. ವಿನಯ್ ತಲೆ ಬಾಗಿಸಿ ಹೊರಟ. ಅವನಿಗೆ ಸೂರಜ್ನ ಕ್ರೌರ್ಯದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಆತ ಆಟವಾಡಲು ಶುರು ಮಾಡಿದ್ರೆ ಎದುರಿಗಿರುವವರು ಬೀದಿ ಪಾಲಾಗೋದು ಖಚಿತ. ಆರಾಧನಾಳ ವಿವರಗಳನ್ನು ಓದಿದ ವಿನಯ್ಗೆ ಆ ಯುವತಿಯ ಬಗ್ಗೆ ಕರುಣೆ ಇತ್ತು. ಕೇವಲ ಒಂದು ಕ್ಷಣದ ಸಿಟ್ಟಿಗೆ ಇಡೀ ಜೀವನವನ್ನೇ ಬಲಿಕೊಡುವ ಪರಿಸ್ಥಿತಿ ಬಂದಿತ್ತಲ್ಲ ಅಂತ ಮರುಕಪಟ್ಟ. ಆದರೆ ಆರಾಧನಾಳ ಕೋಣೆಯಲ್ಲಿ ಪರಿಸ್ಥಿತಿ ಬೇರೆಯದೇ ಇತ್ತು. ಗೋಡೆಗೆ ಒರಗಿ ಕುಳಿತಿದ್ದ ಆರಾಧನಾಳ ಕಣ್ಣುಗಳು ಕಣ್ಣೀರನ್ನು ಬತ್ತಿಸಿಕೊಂಡು ತೀಕ್ಷ್ಣವಾಗಿ ಹೊಳಿತಾ ಇದ್ವು. ಅವಳು ತನ್ನ ಸಣ್ಣ ಕೋಣೆಯಲ್ಲಿದ್ದ ಟೇಬಲ್ ಮೇಲೆ ಸೂರಜ್ನ ವಿಸಿಟಿಂಗ್ ಕಾರ್ಡನ್ನು ಇಟ್ಟಿದ್ಲು. ಅದರ ಮೇಲೆ ಬರೆದಿದ್ದ ಸೂರಜ್ ರಾಜ್ವೀರ್, ಚೇರ್ಮನ್, ಗ್ಲೋಬಲ್ ಎಂಪೈರ್ ಎಂಬ ಅಕ್ಷರಗಳು ಅವಳಿಗೆ ಈಗ ಸವಾಲಾಗಿ ಕಾಣ್ತಿದ್ವು. ಈ ರಾಕ್ಷಸ ಅಂದ್ಕೊಂಡಿದ್ದಾನೆ ನಾನು ನನ್ನ ತಾಯಿ ಪ್ರೀತಿಗೋಸ್ಕರ, ನನ್ನ ಸಹೋದರನ ಭವಿಷ್ಯಕ್ಕಾಗಿ ಅವನಿಗೆ ಶರಣಾಗ್ತೀನಿ ಅಂತ. ಹೌದು, ನಾನು ಬಡವಿ, ನನ್ನ ಪರಿಸ್ಥಿತಿ ದುರ್ಬಲವಾಗಿದೆ. ಆದರೆ ನನ್ನ ಆತ್ಮ, ನನ್ನ ಸ್ವಾಭಿಮಾನ ಆ ದುಡ್ಡಿಗಿಂತ ಕೋಟಿ ಪಟ್ಟು ಬೆಲೆ ಬಾಳುತ್ತೆ. ನಾನು ಸಾಯೋದಿಲ್ಲ, ಬದುಕ್ತೀನಿ. ಆದರೆ ಅವನಿಗೆ ಶರಣಾಗೋದಕ್ಕಿಂತ ಹೆಚ್ಚಾಗಿ ನಾನು ಅವನ ವಿರುದ್ಧ ಹೋರಾಡ್ತೀನಿ. ಅವನು ನನ್ನನ್ನು ವಾರಾಂತ್ಯದಲ್ಲಿ ಕರೆದಿದ್ದಾನೆ, ಅವನಿಗೆ ಬೇಕಾದಂತೆ ನಾನು ಹೋಗ್ತೀನಿ. ಆದರೆ ವಿಧಿಯಂತೆ ಅಲ್ಲ, ಬದಲಿಗೆ ಅವನನ್ನು ಎದುರಿಸುವ ಯೋಧೆಯಂತೆ. ಅವನು ನನ್ನನ್ನು ತನ್ನ ಪ್ರತೀಕಾರದ ಸಾಧನ ಅಂತ ತಿಳಿದ್ರೆ ನಾನು ಅವನ ಅಹಂಕಾರವನ್ನು ಮುರಿಯುವ ಸಾಧನವಾಗ್ತೀನಿ. ಅವಳು ತನ್ನ ವಕೀಲರಿಗೆ ಕರೆ ಮಾಡಿ ತನ್ನ ಆಸ್ತಿ ಕೇಸ್ನ ದಾಖಲೆಗಳ ಬಗ್ಗೆ ಮಾಹಿತಿಯನ್ನು ಪಡೆದ್ಲು. ಕಾನೂನುಬದ್ಧವಾಗಿ ಅವಳು ಸೋತರೆ ಸೂರಜ್ನ ಹಿಡಿತದಲ್ಲಿ ಪೂರ್ತಿಯಾಗಿ ಸಿಲುಕ್ತಾಳೆ ಅಂತ ಅವಳಿಗೆ ತಿಳಿದಿತ್ತು. ಆ ರಾತ್ರಿ ಅವಳು ತನ್ನ ಬಳಿಯಿದ್ದ ಸಣ್ಣ ಮೊತ್ತದಿಂದ ಕೆಲವು ಕೆಲಸಗಳನ್ನು ಮಾಡಿಕೊಂಡ್ಳು.
ಶನಿವಾರ ಸಂಜೆ 5 ಗಂಟೆ. ಸೂರಜ್ ಹೇಳಿದ್ದ ಹೋಟೆಲ್ಗೆ ಆರಾಧನಾ ಬರುವ ಕೊನೆಯ ಸಮಯ ಹತ್ತಿರವಾಗ್ತಿತ್ತು. ಸೂರಜ್ನ ಕೋಪ ಮತ್ತು ಅಹಂಕಾರ ಗಡಿಯಾರದ ಟಿಕ್ ಟಾಕ್ನೊಂದಿಗೆ ಹೆಚ್ಚುತ್ತಾ ಇತ್ತು. ಸರಿಯಾಗಿ 6:30 ಗಂಟೆಗೆ ಆರಾಧನಾಳ ಸಣ್ಣದಾದ ಸೈಕಲ್ ಆ ಐಷಾರಾಮಿ ಹೋಟೆಲ್ನ ಭವ್ಯ ಗೇಟನ್ನು ಪ್ರವೇಶ ಮಾಡಿತು. ಸೆಕ್ಯುರಿಟಿ ಗಾರ್ಡ್ಗಳು ಅವಳ ಸಾಮಾನ್ಯ ಬಟ್ಟೆ ಮತ್ತು ಹಳೆಯ ಸೈಕಲ್ ನೋಡಿ ಒಂದು ಕ್ಷಣ ಅವಳನ್ನು ನಿಲ್ಲಿಸಲು ಪ್ರಯತ್ನಿಸಿದ್ರು. ಆದರೆ ಅವಳು ಸೀದಾ ಹೋಗಿ ರಿಪೋರ್ಟ್ ಮಾಡಿದ್ಲು. ಸೂರಜ್ಗೆ ಮಾಹಿತಿ ತಲುಪಿದಾಗ ಅವನು ಕಪ್ನಲ್ಲಿ ಕಾಫಿ ಕುಡಿಯುತ್ತಾ ಒಂದು ವಕ್ರ ನಗೆ ನಗ್ದ. ಹೇ, ಅವಳು ಬಂದಿದ್ದಾಳೆ. ಕಡೆಗೂ ಅವಳ ಸ್ವಾಭಿಮಾನ ಸೋತಿದೆ. ಅವಳು ಯೋಚಿಸಿದ್ದಕ್ಕಿಂತ ಬೇಗನೆ ಶರಣಾದ್ಲು. ಆ ನಗುವನ್ನು ನೋಡುವ ಆತುರದಲ್ಲಿದ್ದೀನಿ ಅಂದ. ವಿನಯ್ ಆರಾಧನಾಳನ್ನು ಸೂರಜ್ನ ವಿಶೇಷ ಸೂಟ್ಗೆ ಕರೆತಂದ. ಆ ರೂಮ್ ಅದು ಕೇವಲ ಕೋಣೆಯಾಗಿರಲಿಲ್ಲ, ಅದು ಸಂಪೂರ್ಣವಾಗಿ ಕಪ್ಪು ಮತ್ತು ಕೆಂಪು ಥೀಮ್ನಲ್ಲಿ ಸಿದ್ಧವಾಗಿತ್ತು. ಬರೀ ಹೂಗಳಿದ್ವು, ಆದರೆ ದುಃಖದ ವಾಸನೆ ಇತ್ತು. ಆರಾಧನಾ ಕೋಣೆಗೆ ಕಾಲಿಟ್ಲು. ವಿರಾಜಮಾನವಾಗಿ ಕುಳಿತಿದ್ದ ಸೂರಜ್ಗೆ ಅವಳು ಕೊಟ್ಟ ಮೊದಲ ನೋಟ ಅದು ಭಯ ಪಡುವುದಕ್ಕಿಂತ ಹೆಚ್ಚಾಗಿ ಬೆಂಕಿಯಂತೆ ಇತ್ತು. ಆದರೆ ಆ ಬೆಂಕಿಯನ್ನು ಅವಳು ತನ್ನ ತುಟಿಯಂಚಿನಲ್ಲಿ ಒತ್ತಾಯದ ನಗುವಿನಿಂದ ಮರೆಮಾಡಿದ್ಲು. ಹಾಯ್ ಮಿಸ್ಟರ್ ಸೂರಜ್ ರಾಜ್ವೀರ್, ನಾನು ಬಂದಿದ್ದೀನಿ ನಿಮ್ಮ ಬೇಡಿಕೆಯಂತೆ. ನಗ್ತಾ ನಿಮ್ಮ ಮುಂದೆ ನಿಂತಿದ್ದೀನಿ. ನೀವು ನನ್ನನ್ನು ಸ್ವಾಗತಿಸೋದಕ್ಕೆ ಸಿದ್ಧ ಇದ್ದೀರಾ? ಸೂರಜ್ ದಿಗ್ಭ್ರಮೆಗೊಂಡ. ಅವಳು ಸಂಪೂರ್ಣವಾಗಿ ವಿಭಿನ್ನವಾಗಿ ಕಾಣ್ತಾ ಇದ್ಲು. ಆ ಒಂದು ವಾರದಲ್ಲಿ ಆಕೆಯ ಮುಖದ ಕಳೆಗುಂದಿದ್ರೂ ಅವಳೀಗ ಎದುರಿಸಲು ಸಿದ್ಧವಾಗಿದ್ಲು. ವಾವ್, ನೀನು ನಿಜವಾಗಿಯೂ ಡೇರಿಂಗ್. ಕೂತ್ಕೋ. ನಾನು ನಿನ್ನಿಂದ ಈ ತಕ್ಷಣದ ಬದಲಾವಣೆಯನ್ನು ನಿರೀಕ್ಷಿಸಿರಲಿಲ್ಲ. ಹೇಳು, ನಿನ್ನ ತಾಯಿಯ ವೈದ್ಯಕೀಯ ವೆಚ್ಚಗಳು, ನಿನ್ನ ಸಹೋದರನ ಕಾಲೇಜ್ ಶುಲ್ಕ ಇವುಗಳ ಭಾರದಿಂದ ಮುಕ್ತವಾಗಲು ನೀನು ಸಿದ್ಧಳಿದೀಯಾ? ಆರಾಧನಾ ನೇರವಾಗಿ ಕಣ್ಣುಗಳಲ್ಲಿ ನೋಡುತ್ತಾ, ಹೌದು, ನಾನು ಸಿದ್ಧಳಿದ್ದೀನಿ. ಆದರೆ ಮಿಸ್ಟರ್ ರಾಜ್ವೀರ್, ನಿಮಗೆ ಬೇಕಾಗಿರೋದು ಕೇವಲ ನನ್ನ ದೇಹ ಮಾತ್ರ ಅಲ್ಲ, ನಿಮಗೆ ಬೇಕಾಗಿರೋದು ನನ್ನ ಸ್ವಾಭಿಮಾನವನ್ನು ಮುರಿಯುವುದು, ನನ್ನ ಆ್ಯಟಿಟ್ಯೂಡನ್ನು ತುಳಿಯೋದು ಅಲ್ವಾ? ಅದಕ್ಕಾಗಿ ನಾನು ಒಂದು ಕಂಡೀಷನನ್ನು ಇಡ್ತೀನಿ. ಸೂರಜ್ನ ತುಟಿಗಳ ಮೇಲಿನ ನಗು ಮಾಯವಾಯಿತು. ಅವನಿಗೆ ಕೋಪದ ಮೊದಲ ಸಂಕೇತ ಅದು.
ಸೂರಜ್ನ ಧ್ವನಿಯಲ್ಲಿ ತೀಕ್ಷ್ಣತೆ. ಕಂಡೀಷನ್? ನೀನು ನನ್ನೆದುರಿಗೆ ಬೇಡಿಕೆ ಸ್ಥಾನದಲ್ಲಿ ನಿಂತು ಕಂಡೀಷನ್ ಇಡ್ತೀಯಾ? ನಿನ್ನ ಪರಿಸ್ಥಿತಿ ಏನು ಅಂತ ಗೊತ್ತಾ? ಹೊರಗೆ ನಿಂತಿರೋ ನಿನ್ನ ಸೈಕಲ್ನಂತೆ ಇದೆ ನಿನ್ನ ಬದುಕು. ನನ್ನ ಬಳಿ ಮಾತನಾಡುವಾಗ ಹುಷಾರಾಗಿರು. ಆರಾಧನಾ: ನಿಜ, ನನ್ನ ಬದುಕು ಸೈಕಲ್ನಂತಿರ್ಬೋದು, ಆದರೆ ನಿಮ್ಮ ಐಷಾರಾಮಿ ಕಾರಿನ ಟೈರ್ಗಳ ಅಡಿಯಲ್ಲಿ ಸಿಲುಕಲು ಅದು ಸಿದ್ಧವಿಲ್ಲ. ನನ್ನ ಕಂಡೀಷನ್ ಸರಳ ಆಗಿದೆ. ನಾನು ನಿಮ್ಮ ಬೇಡಿಕೆಗೆ ತಲೆಬಾಗಲು ಸಿದ್ಧಳಿದ್ದೇನೆ. ಆದರೆ ಅದಕ್ಕೂ ಮೊದಲು ನಿಮ್ಮ ಪ್ರತೀಕಾರಕ್ಕೆ ಕಾರಣವಾದ ಆ ಘಟನೆಗೆ ನೀವು ನನ್ನ ಬೂಟುಗಳ ಮೇಲೆ ಪಾನೀಯ ಚೆಲ್ಲಿ ಕ್ಷಮೆ ಕೇಳಬೇಕು. ಸೂರಜ್ನ ಇಡೀ ದೇಹ ಒಂದು ಕ್ಷಣ ತಟಸ್ಥವಾಯಿತು. ಕೋಣೆಯ ಗಾಳಿ ಭಾರವಾಯಿತು. ಆರಾಧನಾಳ ಮಾತುಗಳು ಅವನ ಎದೆಯಲ್ಲಿ ಕಲ್ಲು ಎಸೆದಂತೆ ಕೆರಳಿಸಿದವು. ಆತ ಸೂರಜ್ ರಾಜ್ವೀರ್, ಕೋಟಿಗಟ್ಟಲೆ ಆಸ್ತಿ ಒಡೆಯ. ಪ್ರತಿದಿನ ನೂರಾರು ಜನರು ಅವನ ಮುಂದೆ ತಲೆಬಾಗ್ತಾರೆ. ಇಂಥವನು ತನ್ನ ಕೆಲಸದವ್ರ ಜೊತೆ ತಪ್ಪಾಗಿ ಹೋಲಿಸಿ ತನ್ನ ಅಹಂಕಾರದಿಂದ ಒಬ್ಬ ಬಡ ಯುವತಿಯನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದಾನೆ. ಮತ್ತು ಈಗ ಅವಳು ಕ್ಷಮೆ ಕೇಳಲು ಹೇಳ್ತಿದ್ದಾಳೆ. ಸೂರಜ್ ಕುಳಿತಿದ್ದ ಸೋಫಾದಿಂದ ನೆಗೆದವನಂತೆ ಎದ್ದು ನಿಂತ. ಅವನ ಕಣ್ಣುಗಳು ಕೆಂಡದಂತೆ ಕೆಂಪಾಗಿದ್ವು. ಸೂರಜ್ ಗರ್ಜಿಸುತ್ತಾ, ಹೇಯ್, ನಿನ್ನ ಹುಚ್ಚುತನ ಇಲ್ಲಿ ನಡೆಯೋದಿಲ್ಲ. ನೀನು ಬಂದಿರೋದು ಯಾವುದಕ್ಕೆ ಮತ್ತು ನೀನು ಮಾತಾಡ್ತಿರೋದು ಯಾವುದ್ರ ಬಗ್ಗೆ? ಈ ಕ್ಷಣವೇ ಈ ಕೋಣೆಯಿಂದ ಹೊರಗೆ ಹೋಗು. ಇಲ್ದಿದ್ರೆ ನಿನ್ನ ಇಡೀ ಕುಟುಂಬ ಅಂತ್ಯವನ್ನು ನಾಳೆಯ ಬೆಳಗಿನ ಪೇಪರ್ನಲ್ಲಿ ನೋಡ್ತೀಯಾ. ಆರಾಧನಾ ಸ್ಥಿರವಾಗಿ, ನಾನು ಹೋಗೋದಿಲ್ಲ. ನೀವು ಕ್ಷಮೆ ಕೇಳೋ ತನಕ ನಾನಿಲ್ಲಿಂದ ಕದಲೋದಿಲ್ಲ. ನೆನಪಿಡಿ ಮಿಸ್ಟರ್ ರಾಜ್ವೀರ್, ನೀವು ನನ್ನನ್ನು ಅಷ್ಟು ದೊಡ್ಡ ಬೆಲೆ ತೆತ್ತು ಇಲ್ಲಿಗೆ ಕರೆಸಿದ್ದೀರಿ. ನನ್ನ ತಾಯಿಯ ಚಿಕಿತ್ಸೆ, ನನ್ನ ಸಹೋದರನ ಭವಿಷ್ಯ, ಇವೆಲ್ಲವೂ ನಿಮಗೆ ಬಹಳ ಚಿಕ್ಕ ಬೆಲೆ. ಆದರೆ ನಿಮ್ಮ ಅಹಂಕಾರದ ಬೆಲೆ ಇನ್ನೂ ಹೆಚ್ಚು. ಕೇವಲ ಒಂದು ಕ್ಷಮೆಯಿಂದ ನೀವು ಇದನ್ನು ಉಳಿಸ್ಕೊಳ್ಬಹುದು. ನೀವು ಕ್ಷಮೆ ಕೇಳದಿದ್ದರೆ ನನ್ನ ಶರಣಾಗತಿಯನ್ನು ನಿರೀಕ್ಷಿಸಬೇಡಿ. ನಿಮ್ಮ ಬೂಟುಗಳು ಕೊಳಕಾಗಿದ್ದಕ್ಕೆ ನೀವು ಸಿಟ್ಟಾದ್ರಿ, ಆದರೆ ನನ್ನ ಆತ್ಮವನ್ನು ಕೊಳಕು ಮಾಡಲು ನೋಡ್ತಿದ್ದೀರಿ. ನನ್ನ ಆತ್ಮದ ಬೆಲೆ ನಿಮ್ಮ 1 ಕೋಟಿ ಆಸ್ತಿಗೂ ಮಿಗಿಲಾದದ್ದು. ಆರಾಧನಾಳ ಮಾತುಗಳು ಸೂರಜ್ನ ಮನಸ್ಸಿನಲ್ಲಿ ಗುಡುಗಿನಂತೆ ಬಡಿಯುತ್ತಿದ್ವು. ಅವನಿಗೆ ಅವಳನ್ನು ತಕ್ಷಣ ಕೊಲ್ಲಬೇಕು ಅನ್ನುವಷ್ಟು ಸಿಟ್ಟು ಬಂತು. ಅದೇ ಸಮಯದಲ್ಲಿ ಅವಳ ಅಚಲವಾದ ಧೈರ್ಯ ಅವನನ್ನು ದಿಗ್ಭ್ರಮೆಗೊಳಿಸ್ತು. ಸೂರಜ್ ತುಟಿಯನ್ನು ಕಚ್ಚುತ್ತಾ, ಒಂದು ಕ್ಷಮೆ, ಕೇವಲ ಒಂದು ಸಣ್ಣ ಕ್ಷಮೆ. ಈ ಕಾರಣಕ್ಕೆ ನೀನು ನಿನ್ನ ತಾಯಿಯ ಜೀವವನ್ನೇ ಪಣಕ್ಕಿಡಲು ಸಿದ್ಧಳಿದ್ಯಾ? ನೀನು ಹುಚ್ಚಿ, ನಿನ್ನ ಆ್ಯಟಿಟ್ಯೂಡ್ ನಿನ್ನ ಬದುಕಿನ ಕಷ್ಟಗಳಿಗಿಂತ ದೊಡ್ಡದಾಗಿದೆ. ಆರಾಧನಾ: ನನ್ನ ಆತ್ಮವನ್ನು ಉಳಿಸ್ಕೊಂಡ್ರೆ ನಾನು ಮತ್ತೆ ಹೋರಾಡ್ತೀನಿ. ಆದರೆ ಒಂದು ಸಲ ನಾನು ನಿಮಗೆ ಶರಣಾದರೆ ನಾನು ಶಾಶ್ವತವಾಗಿ ಸತ್ತು ಹೋಗ್ತೀನಿ. ಆಯ್ಕೆ ನಿಮ್ಮದು. ಕ್ಷಮೆ ಕೇಳಿ ನಿಮ್ಮ ವ್ಯವಹಾರವನ್ನು ಆರಂಭಿಸಿ. ಇಲ್ದಿದ್ರೆ ನೀವು ಗೆದ್ದಿದ್ರೂ ಸೋಲನ್ನು ಒಪ್ಕೊಳ್ಳಿ.
ಸೂರಜ್ ಕೈಗಳನ್ನು ಹಿಡಿದುಕೊಂಡ. ಅವನ ಮನಸ್ಸಿನಲ್ಲಿ ಸಾವಿರಾರು ಆಲೋಚನೆಗಳು ಸುಳಿದಾಡಿದ್ವು. ಇಡೀ ದಿನದ ಅವನ ಸಿದ್ಧತೆ, ಆ ವಿಜಯದ ನಗು, ಅವಳ ಶರಣಾಗತಿಯ ಆಸೆ ಎಲ್ಲವೂ ಈ ಕ್ಷಣದಲ್ಲಿ ಮುಗ್ಗರಿಸಿತ್ತು. ಅವನಿಗೆ ಈಗ ಒಂದೇ ದಾರಿ ಉಳಿದಿತ್ತು. ಸೂರಜ್ ನಿಧಾನವಾಗಿ ಆರಾಧನಾಳ ಮುಂದೆ ಮೊಣಕಾಲು ಊರಿ ಕೂತ. ಆರಾಧನಾ ಒಂದು ಕ್ಷಣ ಬೆಚ್ಚಿಬಿದ್ಲು. ಅವಳು ಆ ದೃಶ್ಯವನ್ನು ನಂಬಲು ಸಾಧ್ಯವಾಗಲಿಲ್ಲ. I'm sorry ಆರಾಧನಾ. ನಿನ್ನೆ ಕ್ಲಬ್ನಲ್ಲಿ ನಾನು ನಿಮ್ಮ ಬೂಟುಗಳ ಮೇಲೆ ಪಾನೀಯ ಚೆಲ್ಲಿದ್ದಕ್ಕೆ ಕ್ಷಮೆ ಕೇಳ್ತೀನಿ. ಅದು ನನ್ನ ತಪ್ಪು. ನಿಮ್ಮ ಗತ್ತು ಮತ್ತು ಸ್ವಾಭಿಮಾನಕ್ಕೆ ನಾನು ಬೆಲೆ ಕೊಡ್ತೀನಿ. ನಿಮಗೆ ಆದ ಅಪಮಾನಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ಆರಾಧನಾಳ ಕಣ್ಣುಗಳು ಅರಿವಿಲ್ಲದೆ ತುಂಬಿ ಬಂದವು. ಕಣ್ಣೀರನ್ನು ಅವಳು ಗಟ್ಟಿಯಾಗಿ ನುಂಗಿದ್ಲು. ಇದು ವಿಜಯದ ಕಣ್ಣೀರಾಗಿತ್ತು. ಅವಳು ತನ್ನ ಸ್ವಾಭಿಮಾನವನ್ನು ಉಳಿಸ್ಕೊಂಡಿದ್ಲು. ಆರಾಧನಾ ಕಂಪಿಸುತ್ತಿರುವ ಧ್ವನಿಯಲ್ಲಿ, ಒಪ್ಕೋತೀನಿ. ಈಗ ನನ್ನ ತಾಯಿ ಮತ್ತು ಸಹೋದರರ ವಿಚಾರದಲ್ಲಿ ನಿಮ್ಮ ಆಫರ್ನಂತೆ ನಡೆದುಕೊಳ್ಳಿ. ನಿಮ್ಮ ಮಾತುಗಳನ್ನು ಉಳಿಸ್ಕೊಳ್ಳಿ. ಸೂರಜ್ ಎದ್ದು ನಿಂತ. ಅವನ ಮುಖದಲ್ಲಿ ಈಗ ಕೋಪಕ್ಕಿಂತ ಹೆಚ್ಚಾಗಿ ಒಂದು ವಿಚಿತ್ರ ಗೌರವದ ಭಾವವಿತ್ತು. ಆರಾಧನಾಳ ದೃಢತೆ ಅವನನ್ನು ಮೊದಲ ಬಾರಿಗೆ ಎದುರಿಸಿತ್ತು. ಸೂರಜ್ ದೀರ್ಘವಾಗಿ ಉಸಿರಾಡಿ, ಸರಿ, ನಿನ್ನ ತಾಯಿಯ ಚಿಕಿತ್ಸೆ ಸಂಪೂರ್ಣ ಜವಾಬ್ದಾರಿ ನಂದು. ಇಂದಿನಿಂದಲೇ ಆರಂಭವಾಗುತ್ತೆ. ನಿನ್ನ ಸಹೋದರನ ವಿದ್ಯಾಭ್ಯಾಸದ ಖರ್ಚು ನಾನು ನೋಡ್ಕೊಳ್ತೀನಿ. ಆದರೆ ಇದು ನಮ್ಮ ಕಥೆಯ ಅಂತ್ಯ ಅಲ್ಲ. ಅವನು ಒಂದು ಖಾಲಿ ಚೆಕ್ ತೆಗೆದು ಆರಾಧನಾಳ ಕೈಯಲ್ಲಿ ಇಟ್ಟ. ಇದರಲ್ಲಿ ನಿನ್ನ ಮೌಲ್ಯಕ್ಕೆ ನೀನೇ ಬೆಲೆ ಬರಿ. ಮತ್ತೆ ಕೇಳು, ನಾಳೆ ಬೆಳಿಗ್ಗೆ ನಾನು ನಿನ್ನ ಮನೆಗೆ ಬರ್ತೀನಿ, ನಿನ್ನ ತಾಯಿಯನ್ನು ನೋಡಲು. ಆಮೇಲೆ ನಿನ್ನ ಕಷ್ಟಗಳು ಪ್ರಾರಂಭವಾಗುತ್ತೆ. ಆರಾಧನಾ, ನಾನು ಸಿದ್ಧಳಿದ್ದೀನಿ. ನನಗೆ ನಿಮ್ಮ ದ್ವೇಷದ ಬಗ್ಗೆ ಭಯವಿಲ್ಲ. ನಿಮ್ಮ ಅಹಂಕಾರ ಮಾತ್ರ ನನಗೆ ಭಯ ಹುಟ್ಟಿಸಿತ್ತು. ಈಗ ಅದು ಮುರಿದಿದೆ. ಆರಾಧನಾ ಅಲ್ಲಿಂದ ಹೊರಟಾಗ ಅವಳ ಸೈಕಲ್ ಹಿಂದಿನ ಬೀದಿಯಲ್ಲಿ ಕಾಯ್ತಾ ಇತ್ತು. ಆಕೆ ಹೋದ ನಂತರ ಸೂರಜ್ ಕೋಣೆಯ ಗೋಡೆಗೆ ಒರಗಿ ನಿಂತ. ಸೂರಜ್ ತನ್ನೊಳಗೆ, ಇದುವರೆಗೆ ನನ್ನ ಶತ್ರುಗಳು ನನ್ನ ಹಣ ಅಥವಾ ಅಧಿಕಾರದಿಂದ ಸೋತಿದ್ರು. ಆದರೆ ಈ ಹುಡುಗಿ ನನ್ನ ಅಹಂಕಾರದಿಂದಲೇ ನನ್ನನ್ನು ಸೋಲಿಸಿದ್ಲು. ಅವಳು ನನ್ನ ದ್ವೇಷದ ಲಿಸ್ಟ್ನಲ್ಲಿ ನಂಬರ್ 1 ಆಗಿ ಉಳಿತಾಳೆ. ಈ ಆಟ ಇನ್ನೂ ಮುಗಿದಿಲ್ಲ. ಅವಳ ಸ್ವಾಭಿಮಾನವೇ ನನ್ನ ಮುಂದಿನ ಗುರಿ. ಇನ್ನು ಮುಂದೆ ನನ್ನ ಆಟದ ಹೆಸರು ಸ್ವಾಭಿಮಾನದ ಕೋಟೆಯನ್ನು ಉರುಳಿಸೋದು. ಆರಾಧನಾ ಸೋತಂತೆ ಬಂದು ಗೆದ್ದು ಹೊರಟು ಹೋದ್ಲು. ಆದರೆ ಅವಳ ಸುತ್ತಲೂ ವಿರಾಜ್ ಹಾಕಿದ್ದ ಬಲೆ ಇನ್ನೂ ಬಿಚ್ಚಿರಲಿಲ್ಲ. ಮುಂದಿನ ಸವಾಲು ನಾಳೆಯ ಬೆಳಿಗ್ಗೆ ವಿರಾಜ್ ಆರಾಧನಾಳ ಮನೆಗೆ ಬಂದಾಗ ಆರಂಭವಾಗಲಿದೆ.